ಇರುವಂತಹ ಎಲ್ಲ ಗಣ್ಯರೇ, ಆತ್ಮೀಯ ಬಂಧುಗಳೇ, ಸೂರತ್ ಕುಮಾರ್ ಅವರು, ಮಹಾವೀರ್ ಅವರು ಮತ್ತು ಸಂಪತ್ ಅವರ ನೇತೃತ್ವದಲ್ಲಿ ಇವತ್ತು ಕಾರ್ಕಳ ಬಸ್ ಸ್ಟ್ಯಾಂಡಿನ ಸಮೀಪದಲ್ಲಿ ಪ್ರೈಮ್ ಸಿಟಿ ಮಹಾಲ್ ಇವತ್ತು ಉದ್ಘಾಟನೆ ಆಗ್ತಾ ಇರುವಂಥದ್ದು ಅತ್ಯಂತ ಸಂತೋಷದ ಸಂಗತಿ.
ಕಾರ್ಕಳದಲ್ಲಿ ಹಲವು ರೀತಿಯಾದಂಥ ಹೊಸ ಹೊಸ ರೀತಿಯಾದಂಥ ಪ್ರಾಜೆಕ್ಟ್ಗಳನ್ನು ಮಾಡೋದ್ರ ಮುಖಾಂತರ ಕಾರ್ಕಳದ ಬೆಳವಣಿಗೆಗೆ ಪೂರಕವಾದಂಥ ಕೊಡುಗೆಗಳನ್ನು ಈ ಮೂವರು ಪಾಲುದಾರರು ಇವತ್ತು ಕೊಟ್ಟಿದ್ದಾರೆ. ಇದರ ನೂತನವಾದಂಥ ಒಂದು ಹೊಸ ಕಟ್ಟಡ ಇದು ಕೂಡ ಅಭಿವೃದ್ಧಿಯನ್ನು ಮಾಡುವಂತಾಗುತ್ತದೆ. ಆ ಪ್ರಯತ್ನವನ್ನ ಈ ಮೂವರು ಜನ ಯುವಕರು ಇವತ್ತು ಮಾಡಿದ್ದಾರೆ. ಆ ಹೊಸ ಪ್ರಯತ್ನಕ್ಕೆ ಪ್ರತಿ ವರ್ಷವೂ ಕೂಡ ಕೈ ಹಾಕ್ತಾ ಕಾರ್ಕಳದ ಬೆಳವಣಿಗೆಗೆ ಕಾರಣೀಭೂತರಾಗಿದ್ದಾರೆ. ನಾನು ಇವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇನ್ನಷ್ಟು ಹೊಸ ಯೋಜನೆಗಳು ಇವರ ಮುಖಾಂತರ ಬರಲಿ, ತನ್ಮೂಲಕ ಕಾರ್ಕಳವೂ ಕೂಡ ಅಭಿವೃದ್ಧಿ ಆಗಲಿ ಎನ್ನುವಂಥ ಆಶೆಯನ್ನು ವ್ಯಕ್ತ ಮಾಡಿ, ಸಂತೋಷ ಅಂತ ಕೇಳಿದ್ರೆ, ಈಗ ಇದರ ಮೊದಲ ಮಹಡಿಗೆ ನಾನು ಹೋದಾಗ ಇಲ್ಲಿ ಒಂದು I T company ಬಂದಿದೆ ಎನ್ನುವಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಇದರ ಮೊದಲ ಮಹಡಿಯಲ್ಲಿ ಕಾರ್ಕಳಕ್ಕೆ ಮೊದಲ I T company, ಮೂವತ್ತಾರು ಜನ ಸ್ಥಳೀಯ ಉದ್ಯೋಗ, ಸ್ಥಳೀಯ ಯುವಕರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ನೂರಕ್ಕೂ ಹೆಚ್ಚು ಜನ ಉದ್ಯೋಗವನ್ನು ಕೊಡಬೇಕು ಅನ್ನುವಂಥ ನಿರೀಕ್ಷೆಯನ್ನು ಅವರು ಇಟ್ಟುಕೊಂಡಿದ್ದಾರೆ ಅಂತ ಹೇಳಿದ್ರು. ಈ ರೀತಿಯಾದಂಥ ಪ್ರಯೋಗಗಳಿಂದ ಇನ್ನಷ್ಟು ಉದ್ಯೋಗಾವಕಾಶಗಳು ಕೂಡ ದೊರಕುತ್ತೆ. ಆ ಹಿನ್ನೆಲೆಯಲ್ಲಿ ಸೂರತ್ ಅವರಿಗೆ, ಮಹಾವೀರ್ ಅವರಿಗೆ ಮತ್ತು ಸಂಪತ್ ಅವರಿಗೆ ನಾನು ಮತ್ತೆ ಮತ್ತೆ ಅಭಿನಂದನೆಗಳನ್ನು ಸಲ್ಲಿಸಿ, ಯಾವ ಕನಸುಗಳೊಂದಿಗೆ, ಯೋಜನೆಗಳೊಂದಿಗೆ ಈ ಯೋಜನೆಗಳನ್ನು ನೀವು ಪ್ರಾರಂಭ ಮಾಡಿದ್ರೋ ಅದೆಲ್ಲವೂ ಕೂಡ ಸಾಕಾರ ಆಗಲಿ ಅಂತೇಳಿ ನಾನು ನಿಮಗೆ ಶುಭವನ್ನು ಕೋರ್ತೇನೆ. ನಮಸ್ಕಾರ.
ಆ ದೃಷ್ಟಿಯಿಂದ I T company ಕಾರ್ಕಳದಲ್ಲಿ ಕೂಡ ಪ್ರಾರಂಭ ಆದದಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸಿ, ಇಂತಹ ಒಂದು ಸುಂದರವಾದಂಥ ಮಾಲ್ ಇವತ್ತು ಕಾರ್ಕಳದ ಜನತೆಗಾಗಿ, ವ್ಯಾಪಾರಕ್ಕಾಗಿ ಇವತ್ತು ಲೋಕಾರ್ಪಣೆ ಆಗಿದೆ. ಇವತ್ತು ಬೆಳೆಯುತ್ತಿರುವಂಥ ಕಾರ್ಕಳಕ್ಕೆ ಮುಕುಟಮಣಿಯಾಗಿ ಈ ಕಟ್ಟಡ ಇದೆ ಎಂಬ ಸಂದೇಶವನ್ನು ಕೊಡುತ್ತಾ ನನ್ನ ಮಾತಿಗೆ ವಿರಾಮ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೂರು ಜನ ಯುವಕರು ಸೇರಿಕೊಂಡು ಇವತ್ತು ಪ್ರೈಮ್ ಸೆಂಟ್ರನ್ನು ಕಾರ್ಕಳದಲ್ಲಿ ಸ್ಥಾಪಿಸಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಯಶಸ್ಸನ್ನು ಕೊಡ್ತೇನೆ. ಯಾಕೆ ಹೇಳಿದರೆ ಅವರ ಧೈರ್ಯಕ್ಕೆ ನಾವು ಮೆಚ್ಚಬೇಕು. ನಾನು ಭಾಳ ವರ್ಷದಿಂದ ನೋಡ್ತಾ ಇದ್ದೇನೆ, ಕಾರ್ಕಳದಲ್ಲಿ ಯಾವುದೇ ಒಂದು ಇಂಥ ಕಟ್ಟಡಗಳು ಬಂದಿರೋದು ಕಮ್ಮಿ. ಕಾರಣ, ಇಲ್ಲಿ ವ್ಯಾಪಾರಕ್ಕೆ ಬರಲಿಕ್ಕೆ ಕಾರ್ಕಳಕ್ಕೆ ಹೆದರ್ತಾರೆ. ಯಾಕೆ ಹೇಳಿದರೆ ಅನಂತ ಶಯನದಿಂದ ನಮ್ಮ ವೆಂಕಟರಮಣ ದೇವಸ್ಥಾನದವರೆಗೆ ಆನೆಕೆರೆ ಇರುವ ರಸ್ತೆಗಳ ಅಗಲೀಕರಣ ಇಲ್ಲದೇ ಇರೋದ್ರಿಂದ ಯಾರು ಯಾವುದೇ ಹೊಸ ಕಟ್ಟಡ ನಿರ್ಮಾಣ ಆಗಲಿ, ಯಾವುದೇ ವ್ಯಾಪಾರಕ್ಕಾಗಲಿ ಬರಲಿಕ್ಕೆ ಹೆದರ್ತಾರೆ. I T ಕಂಪನಿಯವರು ಬಂದಿರಲಿಕ್ಕೆ ಒಳ್ಳೆಯ ಒಂದು ನಮಗೆ ಯಶಸ್ಸು ಅಂತ ನಾನು ಕಾಣ್ತೇನೆ. ಯಾಕಂತ ಹೇಳಿದರೆ ನಾವು ಬ್ಯಾಂಗ್ಳೂರಿನಲ್ಲಿರ್ಬೋದು ಅಥವಾ ಮಂಗಳೂರಿನಲ್ಲಿರ್ಬೋದು, ಹೆಚ್ಚು I T ಕಂಪನಿಗಳನ್ನು ಬರುವ ಹಾಗೆ ಪ್ರಯತ್ನ ಮಾಡಿದರೆ ಅವರು ಹೇಳೋದಿಷ್ಟೇ, ನಮಗೆ ಏನು ಟ್ರಾಫಿಕ್ ಜಾಮ್ ಆಗಬಾರ್ದು, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುವಾಗ ಕೆಲಸದ ಸ್ಥಳದಿಂದ ವಾಸದ ಸ್ಥಳದವರೆಗೆ ನೇರವಾಗಿ ಹೋಗುವಂಥ ವ್ಯವಸ್ಥೆ ಇದ್ದರೆ ಮಾತ್ರ I T ಕಂಪನಿಯವರು ಬರ್ತಾರೆ ಅನ್ನುವಂಥದ್ದನ್ನು ನಾನು ಕೇಳಿ ತಿಳ್ಕೊಂಡಿದ್ದೇನೆ. ಮಂಗಳೂರಿನವರಲ್ಲಿ ನಾವು ಭಾಳ I T ಕಂಪನಿಯವರಿಗೆ ಆಹ್ವಾನಿಸಿದಾಗ ಕೆಲವು ಬಂದಿದ್ದಾರೆ. ಆದರೆ ನನಗೆ ಭಾಳ ಹೆಮ್ಮೆ ಅನಿಸ್ತದೆ, ಈ ಗೊಮ್ಮಟೇಶ್ವರ, ವೆಂಕಟರಮಣ, ಮಾರಿಗುಡಿ ಇದೆಲ್ಲ ಇರುವಂಥ ಈ ಪ್ರದೇಶದಲ್ಲಿ I T ಕಂಪನಿಯವರು ನೂರು ಜನರ ಕಾರ್ಕಳದ ಯುವಕರಿಗೆ ಒಂದು ಕೆಲಸ ಕೊಟ್ಟು ಈ ಕಾರ್ಕಳದ ಅಭಿವೃದ್ಧಿಯಲ್ಲಿ ಕಾರಣೀಭೂತರಾಗ್ತಾರೆ. ಅದಕ್ಕೆ ಕಾರಣ ನಮ್ಮ ಮೂರು ಮಂದಿ ಸುರತ್ ಕುಮಾರ್, ಮಹಾವೀರ, ಸಂಪತ್ ಕುಮಾರ್ ಅಂತ ಹೇಳಲಿಕ್ಕೆ ಭಾಳ ಸಂತೋಷ. ಇವರ ಇದು ಕಟ್ಟಡ ಮೂರನೇದಾಗಿ ಇದೆ. ಅವರು ಆದಷ್ಟು ಬೇಗನೆ ಮಂಗಳೂರು ಬರಲಿ, ಮಂಗಳೂರಿಂದ ಬ್ಯಾಂಗ್ಳೂರು ಬರಲಿ ಅಂತ ನಾನು ಆಶಿಸ್ತೇನೆ. ಕಾರಣ ಇಷ್ಟೇ, ನಾವು ಇಲ್ಲಿ ಕಾರ್ಕಳದಲ್ಲಿ ಯಾವುದೇ ಕಟ್ಟಡ ಮಾರಿ ಅಂದರೂ ಅತಿ ಹೆಚ್ಚು ಹೇಳಿದರೆ ಎಷ್ಟು, ಒಂದು ಐದು ಸಾವಿರಕ್ಕೆ ಹೋಗ್ತದೆ ರೆಸಿಡೆನ್ಷಿಯಲ್, ನಾಲ್ಕು ಸಾವಿರ ಹೇಳ್ತಾರೆ. ಮಂಗಳೂರಿನಲ್ಲಿ ಏಳು ಸಾವಿರದಿಂದ ಹತ್ತು ಸಾವಿರ ಇದೆ. ಅದೇ ಬ್ಯಾಂಗ್ಳೂರಿನಲ್ಲಿ ಇವತ್ತು ಒಂದು ರೆಸಿಡೆನ್ಷಿಯಲ್ನ ಚದರ ಅಡಿಯ ಬೆಲೆ ಈ ಹದಿನೈದರಿಂದ ಇಪ್ಪತ್ತೈದು ಸಾವಿರ ಇದೆ. ನನ್ನ ಕಾಣ್ತದೆ ಬಾಂಬೆಯಲ್ಲಿ ಕೂಡ ಇಲ್ಲ, ನಾನು ಬಾಂಬೆಯಲ್ಲಿ ಕೂಡ ನೋಡಿದ್ದೇನೆ. ಬ್ಯಾಂಗ್ಳೂರು ಅತಿ ವೇಗದಲ್ಲಿ I T ಕಂಪನಿಗಳು ಬರುವಂಥ ಒಂದು ಕ್ಷೇತ್ರ ಆಗಿದೆ. ಇವರು ಆದಷ್ಟು ಬೇಗನೆ ಬ್ಯಾಂಗ್ಳೂರಿಗೆ ತಲುಪಲಿ, ಇವರಿಗೂ ಒಂದು ಇಪ್ಪತ್ತೈದು ಸಾವಿರ ಚದರಡಿಗೆ ಕಟ್ಟಡದಲ್ಲಿ ವ್ಯವಸ್ಥೆ ಆಗಲಿ. ಇನ್ನಷ್ಟು ಕಾರ್ಕಳದಲ್ಲಿ ಇಂಥ ಕಟ್ಟಡಗಳನ್ನು ಯಾರಾದರೂ ಯುವಕರು ಮಾಡೋದಿದ್ದರೆ ಅವರಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಮಾಡುವ ಅಂತ ಹೇಳಿಕೊಂಡು ತಮಗೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜೈ.
ಕಾರ್ಕಳವು ಬೆಳೆಯುತ್ತಿರುವಂತಹ ಒಂದು ನಮ್ಮ ನಗರ. ಈ ನಗರದಲ್ಲಿ ಇವತ್ತು ಪ್ರೈಮ್ ಸಿಟಿ ಮಾಲ್ ಅಂತ ಹೇಳುವಂತ, ಪ್ರೈಮ್ ಸಿಟಿ ಸೆಂಟರ್ ಅಂತ ಹೇಳುವಂತ ಈ ಒಂದು ಅದ್ಭುತವಾದಂತಹ ಈ ಒಂದು ಕಾಂಪ್ಲೆಕ್ಸ್ ವಾಣಿಜ್ಯ ಸಂಕೀರ್ಣ ಇಲ್ಲಿ ಉದ್ಭವವಾಗಿದೆ. ಯಾಕೆಂದ್ರೆ ನಮ್ಮಲ್ಲಿ ಈ ಒಂದು ಪ್ರೈಮ್ ಸಿಟಿ ಅಂತ ಹೇಳುವಂಥದ್ದು ನಮ್ಗೆ ನಿಜವಾಗ್ಲೂ ಒಂದು ಒಳ್ಳೆಯ ವಿಚಾರ. ಯಾಕೆಂದ್ರೆ ಸಿಟಿ ಸೆಂಟರ್ ಅಂತ ಹೇಳಿದ್ರೆ ಹೃದಯ ಭಾಗದಲ್ಲಿ ಇರುವಂತ ಈ ಒಂದು ಮಾಲ್ ಈಗಾಗಲೇ ನಮ್ಗೆ ಒಂದು ಕಿರು ಚಿತ್ರ ತೋರಿಸುವಾಗ ಕೇವಲ ಸಿಟಿ ಸೆಂಟರ್ ಅಂತ ಅಲ್ಲ, ಇನ್ನೂ ಎರಡು ಮೂರು, ಯಾಕೆಂದ್ರೆ ಸಾಲ್ಮರದಲ್ಲಿ ಇನ್ನೊಂದು ಪ್ರೈಮ್ ವಿಸ್ತಾರ ಹಾಗೂ ಅವರು ಮಾಡುವಂತಹ ಒಂದು ಲೇಔಟ್ಸ್. ಸೊ ಹಾಗಾಗಿ ಈಗಾಗಲೇ ನಮ್ಗೆ ಹಿರಿಯರು ಮಾತಾಡಿದ್ರು, ಇವರ ಒಂದು ಸಂಕೀರ್ಣ ಇನ್ನೂ ಮಂಗಳೂರಾಗ್ಲಿ ಬ್ಯಾಂಗ್ಳೂರಾಗ್ಲಿ ಎಲ್ಲ ಕಡೆಯಲ್ಲಿ ಇನ್ನು ಮುಂದೆ ಬರಲಿ ಅಂತ ಹೇಳುವಂಥದ್ದು. ಖಂಡಿತವಾಗಿಯೂ ಈ ಡೆವಲಪರ್ಸ್ ಮಹಾವೀರ್ ಜೈನ್ ಆಗ್ಲಿ, ಸಂಪತ್ ಜೈನ್ ಆಗ್ಲಿ ಹಾಗೂ ಸುಮಿತ್ ಸುಮಿತ್ ಸೂರತ್ ಸೂರತ್ ಯಾ ಇವರೆಲ್ಲರೂ ಸೇರಿ ಈ ಒಂದು ಪ್ರಮೋಟರ್ಸ್ ಸೇರಿ ಈ ಸುಂದರವಾದಂತಹ ಈ ಒಂದು ವಾಣಿಜ್ಯ ಸಂಕೀರ್ಣವನ್ನು ಅವರು ನಿರ್ಮಿಸಿದ್ದಾರೆ. ಇಲ್ಲಿ I T ಸಂಸ್ಥೆಯೂ ಬಂದಿದೆ. ಸೊ ಹಾಗಾಗಿ ನಮ್ಮ ಕಾರ್ಕಳದ ಜನತೆಗೆ ಇನ್ನಷ್ಟು ಕೆಲವು ಉದ್- ಉದ್ಯೋಗಕ್ಕೆ ಅವಕಾಶವನ್ನು ಕಲ್ಪಿಸುವಂತಾಗ್ಲಿ. ಎಲ್ಲರಿಗೆ ಇದು ಒಂದು ಆ, ಇನ್ನು ಬಾಕಿ ಕಡೆಯಲ್ಲಿ ಸಹ ಇವರ ಒಂದು ಸಂಕೀರ್ಣಗಳು ಮೇಲೆ ಬರಲಿ ಅಂತ ಹೇಳ್ತಾ, ಹಾಗೂ ಇಲ್ಲಿ ತಗೊಂಡಂತ ಎಲ್ಲ ಉದ್ಯಮಿದಾರರು ಅನೇಕರು, ಇವರು ಉದ್ಯಮಿ ಕೆಲವರೆಲ್ಲ ಪರ್ಚೇಸ್ ಮಾಡಿದ್ದಾರೆ. ಅವರು ಈ ಒಂದು ಇದರಲ್ಲಿ ಅವರಿಗೆ ಒಂದು ಒಳ್ಳೆಯ ಉದ್ಯೋಗ ಹಾಗೂ ಅವರಿಗೆ ಅವರು ತಗೊಂಡಂತ ವಾಣಿಜ್ಯದಲ್ಲಿ ಒಳ್ಳೆಯ ಒಂದು ಪ್ರೋಗ್ರೆಸ್ ಆಗಲಿ ಅಂತ ಹೇಳ್ತಾ, ಅವಕಾಶಕ್ಕೆ ವಂದಿಸ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ನಮಸ್ಕಾರ.
ಎಂ ಎನ್ ರಾಜೇಂದ್ರ ಕುಮಾರರು ಯಾವಾಗಲೂ ಯುವಕರಿಗೆ ಬೆನ್ನು ತಟ್ಟಿ ತಾನು ಅಭಿವೃದ್ಧಿ ಆಗಬೇಕು, ಬೇರೆಯವರನ್ನು ಅಭಿವೃದ್ಧಿ ಆಗಲಿಕ್ಕೆ ಬೆಳೆಸಬೇಕು ಅನ್ನುವಂಥ ಮಾತು ನಾನು ಆಗಾಗ ಅವರನ್ನ ಸಭೆಯಲ್ಲಿ ಕೇಳ್ತಾ ಇದ್ದೆ. ಹಾಗೆ ಅದೇ ರೀತಿಯಲ್ಲಿ ಇವರೆಲ್ಲರ ಪ್ರೋತ್ಸಾಹದ ಫಲವಾಗಿ ಪ್ರೇರೇಪಣೆಯಿಂದ ಇವತ್ತು ಈ ಯುವಕರು ಒಟ್ಟಾಗಿ ಇವತ್ತಿನ ಕಾರ್ಯಕ್ರಮ ಈ ಮೂರು ಪ್ರಾಜೆಕ್ಟುಗಳನ್ನು, ಇನ್ನಷ್ಟು ಪ್ರಾಜೆಕ್ಟ್ಗಳನ್ನು ಕೂಡ ಹಾಕ್ತಾ ಇದ್ದಾರೆ ಅಂತ ಹೇಳಿ ನಾನು ತಿಳ್ಕೊಳ್ತೇನೆ. ನಮ್ಮ ಪುರಸಭೆಯ ಅಧ್ಯಕ್ಷರು ಕೂಡ, ನಮ್ಮ ಅಡ್ಮಿನಿಸ್ಟ್ರೇಟರ್ ಕೂಡ ಇದ್ದಾರೆ, ಪುರಸಭೆಯ ಸದಸ್ಯರಿದ್ದಾರೆ ಮತ್ತು ಹಿರಿಯ ವಕೀಲರು I R ಬಳ್ಳಾಲ್ರು ಇಲ್ಲಿ ನಡೆಯುವ ಎಲ್ಲ ವ್ಯವಹಾರಗಳಿಗೆ ಕಾನೂನಿನ ಸಲಹೆಗಾರರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಇಡೀ ಇಷ್ಟು ಜನ ನಾವೆಲ್ಲ ಸೇರಿಕೊಂಡು ಈ ಯುವಕರಿಗೆ ಶುಭವನ್ನು ಹಾರೈಸಲಿಕ್ಕೆ ನಾವು ಸೇರಿದ್ದೇವೆ. ಹೆಚ್ಚು ಮಾತನಾಡುವ ಅಗತ್ಯ ಇಲ್ಲ. ನನಗೆ ಮಾತಾಡಲಿಕ್ಕೆ ಶುರು ಮಾಡಿದರೆ ಮತ್ತೆ ಕೈದು ಮಾಡಲಿಕ್ಕೆ ಗೊತ್ತಿಲ್ಲ. ಬಗ್ಗೆ ಬಹಳ ಹಿಂದೆ ಪಂಜೆ ಮಂಗೇಶರಾಯರು ಹೇಳಿದ್ದಾರೆ, ತುಳುವ ನಾಡೊಳು ಕೊಳಲು ಬರೆಯುವುದು ಹಳೆಯ ಕಾರ್ಕಳ ಎಂಬುದು ಅಂತ ಹೇಳಿ. ಅಲ್ಲಿಂದ ಪ್ರಾರಂಭ ಮಾಡಿ ನಾನು ಭಾಷಣ ಮಾಡಿದರೆ ಬಹುಶಃ ಫಲ ಎಲ್ಲ. ಆದ್ರಿಂದಾಗಿ ಬಂಧುಗಳೇ, ಈ ಯುವಕರಿಗೆ ಶುಭವನ್ನು ಕೋರ್ತೇನೆ. ಇಂತಹ ಪ್ರಾಜೆಕ್ಟ್ಗಳು ಇನ್ನಷ್ಟು ಬರಲಿ, ಇವರಿಂದ ಪ್ರೇರೇಪಣೆಗೊಂಡು ಇನ್ನಷ್ಟು ಜನ ಯುವಕರು ಕೂಡ ಇಲ್ಲಿ ಕಾರ್ಕಳದಲ್ಲಿ ಒಳ್ಳೆಯ ಪ್ರಾಜೆಕ್ಟ್ಗಳನ್ನು ಹಾಕಿಕೊಂಡು ಕಾರ್ಕಳದ ಬೆಳವಣಿಗೆಗೆ, ಕಾರ್ಕಳದ ಸೌಂದರ್ಯಕ್ಕೆ, ಕಾರ್ಕಳದ ಅನುಕೂಲತೆಗೆ ಎಲ್ಲವನ್ನೂ ಕೂಡ ಪೂರಕವಾಗಿ ಮಾಡಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತಾ, ಇಲ್ಲಿ ಬಂಡವಾಳ ಹೂಡಿದಂತಹ ಮತ್ತು ವಿವಿಧ ಸಂಸ್ಥೆಗಳನ್ನು ಈ ಕಟ್ಟಡದಲ್ಲಿ ಪ್ರಾರಂಭಿಸಿದಂತಹ ಎಲ್ರಿಗೂ ಕೂಡ ಶುಭವನ್ನು ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಅವರಲ್ಲಿ ರಿಕ್ವೆಸ್ಟ್ ಅನ್ನ ಮಾಡ್ತಾ ಇದ್ದೇನೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದವರು ಸನ್ಮಾನ್ಯ ಶ್ರೀ ವಿ ಸುನಿಲ್ ಕುಮಾರ್, ನಮ್ಮ ನೆಚ್ಚಿನ ಶಾಸಕರು. ಧನ್ಯವಾದಗಳು ಸರ್ ತಮಗೆ. ಹಾಗೆ Shri M K Vijay Kumar sir, ತಮಗೂ ಕೂಡ ಧನ್ಯವಾದಗಳು. Doctor M N Rajendra Kumar ಅವರು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೆ ಕೃತಜ್ಞತಾಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಟೌನ್.